Hello friends, welcome back. ಹೇಗಿದ್ದೀರಾ ಎಲ್ಲರೂ? ಇವತ್ತೊಂದು ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ವೀಡಿಯೋ ಮಾಡ್ತಿದ್ದೇನೆ. ನಿಮಗೆ ನೋಡಿದಾಗಲೇ ಗೊತ್ತಾಗ್ಬೋದು, ಒಂದು House Warming function ಇದ್ದು ವ್ಲಾಗ್ ಮಾಡ್ತಿದ್ದೇನೆ. ನೋಡುವ ಏನಿದೆ ಅಂತ ಬನ್ನಿ. ಹಿಂದಿನ ರಾತ್ರಿ ಅಂದರೆ House Warming function ದಿನದ ಹಿಂದಿನ ರಾತ್ರಿಯೇ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅವರು ಫಂಕ್ಷನ್ ಇಟ್ಟಿದ್ದರು. ಇವಾಗ ನೋಡಿ ಗೀ ರೈಸ್ ಮತ್ತು ಚಿಕನ್ ಕರಿ ಎಲ್ಲ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ಆಗಬೇಕಲ್ವ, ಅದಕ್ಕೆ. ಫಂಕ್ಷನ್ ಏನು ಅಂದರೆ ಒಂದು ರಾತ್ರಿ ಫಂಕ್ಷನನ್ನು ಇಟ್ಕೊಂಡಿದ್ರು. ಯಾಕಂದರೆ ಆವತ್ತು ಅಂದರೆ ನಾಳೆ ಮಧ್ಯಾಹ್ನ ಫಂಕ್ಷನ್ ಇರುತ್ತೆ ಮತ್ತು ರಾತ್ರಿಯೂ ಫಂಕ್ಷನ್ ಇಟ್ಟರೆ ತುಂಬ ಕಷ್ಟ ಆಗುತ್ತಲ್ವ, ಅದಕ್ಕೆ ಹಿಂದಿನ ದಿನವೇ ಇಟ್ಟಿದ್ದರು, ಮತ್ತು ಕಷ್ಟ ಆಗೋದಿಲ್ಲ ಅಂತ. ಸೊ ಇವಾಗೆಲ್ಲ ರಾತ್ರಿ ಎಲ್ಲ ಆಗ್ತಿದೆ ನೋಡಿ. ಆಮೇಲೆ ಅವರು ತುಂಬ ಹೊತ್ತಿತ್ತು, ಅಂದರೆ ಒಂದು ಒನ್ ಅವರ್ ಅಷ್ಟು ಇರ್ಬೋದು, ಅಷ್ಟು ಟೈಮ್ ಅವರಿಗೆ ಅದನ್ನೆಲ್ಲ ಮಾಡಿದರು. ಆಮೇಲೆ ಅವರಿಗೂ ಕೂಡ ಫುಡ್ಡೆಲ್ಲ ಕೊಟ್ಟು ಅವರು ಕೂಡ ಹೋದರು. ಎಲ್ಲನೂ ಇತ್ತು, ರೊಟ್ಟಿ ಮತ್ತು ಚಿಕನ್ ಎಲ್ಲ ಟೋಟಲ್ ಎಲ್ಲನೂ ಫುಡ್ ಇತ್ತು. ಇವಾಗ ನೋಡಿ ಮಾಷಾ ಅಲ್ಲಾ ಮಾಷಾ ಅಲ್ಲಾ ತುಂಬ ಎಲ್ಲ ಕಂಪ್ಲೀಟ್ ಆಗಿದೆ. ಅಂದರೆ ಇಂಟೀರಿಯರ್ ಅದೊಂದು ಬಾಕಿ ಇತ್ತು, ನಾನು ಹೇಳಿದ್ನಲ್ವ. ಇವಾಗ ನೋಡಿ ನಾನು ಒಂದು ಜಸ್ಟ್ ಒಂದು ಕ್ಲಿಪ್ಪಲ್ಲಿ ಹಾಕ್ತಿದ್ದೇನೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ನೀವು. ಸೊ ವಿಡಿಯೋ ನೋಡಿದ್ರಲ್ಲ, ಇವಾಗೆಲ್ಲ ನೋಡಿ ಕ್ಲೀನಿಂಗ್ ಮಾಡ್ತಿದ್ದೇವೆ. ಯಾಕಂದರೆ ವರ್ಕೆಲ್ಲ ನಿನ್ನೆ ತನಕ ಕೂಡ ಆಗ್ತಿತ್ತು. ಸೊ ಅದರದ್ದೆಲ್ಲ ಡಸ್ಟೆಲ್ಲ ಇತ್ತು. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೇವೆ. ಆಮೇಲೆ ಫ್ಲೋರ್ ಕೂಡ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ವಿ. ಆಮೇಲೆ ಮಿರರ್ ಮತ್ತು ಕಬೋರ್ಡೆಲ್ಲ ಇದೆಯಲ್ವ, ಅದೆಲ್ಲ ಕೂಡ ಕ್ಲೀನ್ ಆಯಿತು. ತುಂಬ ಲೇಟ್ ಆಗಿತ್ತು, ಯಾಕಂದರೆ ಬೆಳಗ್ಗೆಗೆ ಆಗುವಾಗ ಆಗೋದಿಲ್ಲಲ್ಲ, ಶೂಟಿಂಗ್ ಮಾಡಿರಲಿಲ್ಲ ಮನೆಯದ್ದು. ಸೊ ಶೂಟಿಂಗ್ ಮಾಡಲಿಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಪ್ರೊಸೆಸಿಂಗ್ ಎಲ್ಲ ಆಗ್ತಿತ್ತು ನೋಡಿ. ಇದಕ್ಕೋಸ್ಕರ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ವೈಟ್ ಡ್ರೆಸ್, ಯಾಕಂದರೆ ಮೊನ್ನೆ ಶೂಟಿಂಗ್ ಮಾಡಿರಲಿಲ್ಲ ಹಾಲಿಡೋದು. ಸೊ ಇವತ್ತು ಶೂಟ್ ಮಾಡ್ತಿದ್ದೇವೆ. ಎಲ್ಲರೂ ಕೂಡ ವೈಟ್ ಡ್ರೆಸ್ ಹಾಕಿದ್ರು, ನಾನು ಮಕ್ಕಳದ್ದು ಮಾತ್ರ ಮಾಡ್ತಿದ್ದೇನೆ. ಆಮೇಲೆ ತುಂಬ ಲೇಟಾಗಿತ್ತು ನಾವು ಮಲಗುವಾಗ, ಒಂದು ಒಂದೂವರೆ ಗಂಟೆಲ್ಲಾಗಿರಬೇಕು. ಸೊ ಇದೀಗ ಬೆಳಿಗ್ಗೆ ಅಂದರೆ ಹೌಸ್ ವಾರ್ಮಿಂಗ್ ಡೇ ದಿನ ಫುಡ್ಡೆಲ್ಲ ಮಾಡಲಿಕ್ಕೆ ಬಂದಿದ್ದರು. ಅವರು ಬೇಗನೆ ಬಂದಿದ್ದರು ನೋಡಿ, ಎಲ್ಲ ರೆಡಿ ಆಗ್ತಿದೆ. ಆಮೇಲೆ ಏನು ಮತ್ತು ನಾನು ಹೇಳಿದ್ನಲ್ವ, ಬೆಳಿಗ್ಗೆಗೆ ಮಾ ಕ್ಲೀನ್ ಮಾಡಿದರೂ ಕೂಡ ಇನ್ನೂ ಕೂಡ ಅಷ್ಟು ಇತ್ತು. ಯಾಕಂದರೆ ರಾತ್ರಿ ಮತ್ತೆ ನಾವು ಅದರ ಒಳಗೆ ಹೋಗಿದ್ದೆಲ್ವ. ಇವಾಗ ನಾನು ಬೆಡ್ಶೀಟನ್ನೆಲ್ಲ ಹಾಕ್ತಿದ್ದೇನೆ. ರಾತ್ರಿ ಬೆಡ್ಶೀಟ್ ಹಾಕಿದ್ದೆ, ಮತ್ತು ಅಲ್ಲಿ ಕೂಡ ಮಲಗಿದ್ವಿ ನಾವು. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಿದ್ದೇನೆ. ಆಮೇಲೆ ಬೆಳಗಿನ ಬ್ರೇಕ್ಫಾಸ್ಟೆಲ್ಲ ಮಾಡಿ ನಾವು ಮತ್ತೆ ರೆಡಿ ಆಗಲಿಕ್ಕೆ ಹೋದ್ವಿ. ನಾನು ಮತ್ತು ನೆಹಜ ಎಲ್ಲನೂ ಫ್ರೆಶ್ ಅಪ್ಪಲ್ಲಾಗಿ ಹೋಮ್ ರೆಡಿ ಆದ್ವಿ. ಸೊ ಆಮೇಲೆ ನಾನು ಫುಲ್ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಎಲ್ಲರದ್ದು ಕಾಣ್ತದಲ್ವ, ಅನ್ನೆಸೆಸರಿಯಾಗಿ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದಲ್ವ, ಅದಕ್ಕೆ ನಾನು ಮಕ್ಕಳದ್ದು ಮಾತ್ರ ವೀಡಿಯೋ ಮಾಡ್ತೇನೆ. ಒಂದು ಸಲ ನನಗೆ ಕಂಪ್ಲೇಂಟ್ ಎಲ್ಲ ಬಂದಿತ್ತು, ಅದಕ್ಕೋಸ್ಕರ ಯಾರಿಗೂ ಅಂದರೆ ಡಿಸ್ಟರ್ಬ್ ಆಗಬಾರ್ದಲ್ವ, ಅದಕ್ಕೆ ನಾನು ಯಾರ್ದು ಕೂಡ ಮಾಡೋದಿಲ್ಲ ವೀಡಿಯೋ. ಆಮೇಲೆ ನೀವು ನೋಡಿದ್ರಲ್ವ ಹೇಗಿದೆ ಅಂತ ಹೇಳಿ ನನಗೆ ಮನೆ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೇನೆ. ಇವರೇ ನೋಡಿ ನಮ್ಮ ಮನೆಯ ಓನರ್. ಆಮೇಲೆ ನಾವು ಊಟ ಮಾಡುವಾಗ ತುಂಬ ಲೇಟಾಗಿತ್ತು. ಇವರು ಒಂದು ಸಲ ಎಲ್ಲವನ್ನು ತೆಗೆದಿಟ್ಟಿದ್ರು, ನಾವು ಇನ್ನೂ ಅಲ್ಲಿ ಖಾಲಿಯಾಗಿದೆ ಅಂತ, ಅಂದರೆ ಇನ್ಯಾರು ಊಟ ಮಾಡೋರಿಲ್ಲ ಅಂತ. ಬಟ್ ನಮಗೋಸ್ಕರ ಮತ್ತೆ ತುಂಬ ಲೇಟಾಗಿತ್ತು. ಫಂಕ್ಷನ್ ಎಲ್ಲ ಮುಗೀತು, ತುಂಬ ಚೆನ್ನಾಗೆಲ್ಲ ಆಯಿತು ಅಲ್ಹಮ್ದುಲಿಲ್ಲ. ಆಮೇಲೆ ಇವಾಗ ಇದು ನೋಡಿ, ಇದು ನೈಟ್ ಫುಡ್ ಇದು. ಅಂದರೆ ನಾವೇ ಇದ್ವಿ. ನಾವು ಕೂಡ ಊಟ ಎಲ್ಲ ಮಾಡಿದ ನಂತರ ಗಿಫ್ಟ್ ಅನ್ಬಾಕ್ಸಿಂಗ್ ಇತ್ತು. ಇದಲ್ವ ಮೇಯ್ನ್ ಒಂದು ಪಾರ್ಟ್ ಅಂದರೆ, ಯಾವಾಗ ನಾವು ಓಪನ್ ಮಾಡ್ತೀವಿ ಅಂತ ನಾವು ಇಂಟ್ರೆಸ್ಟಿಂಗ್ ಆಗಿ ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಾ ಇರ್ತೀವಿ. ನೈಟೆಲ್ಲ ಬೇಗನೆ ಊಟ ಎಲ್ಲ ಮಾಡಿ ಆಮೇಲೆ ನಾವು ಇವಾಗ ಇದನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ರೆಡಿಯಾಗಿದ್ದೇವೆ. ಎಲ್ಲನೂ ಕೂಡ ಓಪನ್ ಮಾಡಬೇಕು. ಮಕ್ಕಳಿಗೆಲ್ಲ ತುಂಬ ಎಕ್ಸೈಟ್ಮೆಂಟ್ ಇತ್ತು, ನಮಗೂ ಕೂಡ ಹಾಗೆ ಏನೆಲ್ಲ ಗಿಫ್ಟ್ ಇರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಕೆಲವೊಂದು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದು ಸಿಕ್ಕಿರ್ಬೋದು ಅಂತ. ಇವಾಗ ನೋಡಿ ಒಂದೊಂದನ್ನೇ ಅನ್ಬಾಕ್ಸಿಂಗ್ ಮಾಡ್ತಿದ್ದೇವೆ. ಯಾರು ನನ್ನ ವೀಡಿಯೋ ನೋಡ್ತಾರೆ ಅವರಿಗೆ ಇದರಲ್ಲಿ ಗೊತ್ತಾಗ್ಬೋದು ಯಾರು ಕೊಟ್ಟಿದ್ದೀರಾ ಅಂತ. ಮತ್ತು ಕೆಲವೊಬ್ಬರು ನೇಮೆಲ್ಲ ಹಾಕಿರ್ತಾರೆ ನೋಡಿ. ಇವಾಗ ಫಸ್ಟಿಗೆ ಓಪನ್ ಮಾಡ್ತಿದ್ದೀವಿ. ಇದು ಒಂದು ಡಿನ್ನರ್ ಸೆಟ್ ಸಿಕ್ಕಿದೆ ನೋಡಿ. ಆಮೇಲೆ ಇದೊಂದು ಹಾಟ್ ಬಾಕ್ಸ್, ಇದನ್ನು ಕೂಡ ಓಪನ್ ಮಾಡ್ತಿದ್ದೇವೆ. ಡಿನ್ನರ್ ಸೆಟ್ ಎರಡು ಸಿಕ್ಕಿತ್ತು. ಫಸ್ಟಿಗೆ ಒಂದು ತೋರಿಸಿದ್ನಲ್ವ, ಅದು ಅದು ಫೈಬರಿದ್ದು, ಮತ್ತು ಇದು ಗ್ಲಾಸಿದ್ದು. ಅಂದರೆ ಕೆಲವೊಂದು ಸಲ ಏನಾಗ್ತದೆ ಅಂದರೆ ಎರಡೆರಡು ಸಿಕ್ಕಿರ್ತದೆ, ಅದು ಗೊತ್ತಿರೋದಿಲ್ಲ, ಪರವಾಗಿಲ್ಲ, ಅದು ಯೂಸ್ ಆಗ್ಬೋದು. ಆಮೇಲೆ ಇವಾಗ ಇದು ಕರೆಂಟ್ ಸ್ಟವ್, ಇದರಲ್ಲಿ ನೇಮ್ ಒಂದು ಬರೆದಿತ್ತು ನೋಡಿ. ಕರೆಂಟ್ ಸ್ಟವ್ ಕೂಡ ಒಂದು ಸಿಕ್ಕಿದೆ. ಆಮೇಲೆ ಬಿರಿಯಾನಿ ಪಾಟ್ ಈ ಕಡೆ ಇದೆಯಲ್ವಾ, ಇದು ಒಂದು.
ಇದು ಮೀಡಿಯಮ್ ಸೈಜ್, ಅಂದರೆ ಅವರಿಗೆ ಸಾಕಾಗ್ಬೋದು, ಅಪ್ಪ ಮಕ್ಕಳಿಗೆ. ಇದಾದಮೇಲೆ ನೋಡಿ ಇದು ಕೂಡ ಆಯಿತು. ಇವಾಗ ಓಪನ್ ಮಾಡ್ತಿದ್ದೇವೆ. ಇದು ನೋಡಿ ಓವನ್, ತುಂಬ ವೆಯ್ಟ್ ಇತ್ತು, ಇದನ್ನು ತೆಗೆದು ಮೇಲೆ ಇಡ್ತಿದ್ದೇವೆ. ನೋಡಿ ಯಾವ ಥರ ಇದೆ ಅಂತ. ಏನಾದರೂ ಬೇಕೆಲ್ಲ ಮಾಡಲಿಕ್ಕೆ ಆಗ್ತದಲ್ವ. ಅದಾಯಿತು. ನೆಕ್ಸ್ಟ್ ಇವಾಗ ಇದು ಓಪನ್ ಮಾಡಿದ್ದೇವೆ. ಇದು ಏನು ಗೆಸ್ ಮಾಡ್ಬೋದು ಅಂದರೆ ಟಿಫಿನ್ ಬಾಕ್ಸ್. ಮೊದಲಿಗೆ ನಾವು ಅಂದ್ಕೊಂಡ್ವಿ ಇದು ಫ್ಲಾಸ್ಕ್ ಅಂತ, ಅದು ಟಿಫಿನ್ ಬಾಕ್ಸ್. ಇದು ನೋಡಿ, ಇದು ಎರಡನೇದು ಬಿರಿಯಾನಿ ಪಾಟ್. ಫಸ್ಟಿಗೆ ಒಂದು ಮೀಡಿಯಮ್ ಇದು ಸಿಕ್ಕಿತ್ತಲ್ವ, ಇದು ಲಾರ್ಜ್. ಇದು ಜಾಸ್ತಿ ನೆಂಟರೆಲ್ಲ ಬಂದರೆ ಇದೆಲ್ಲ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ಇದಾಯಿತು. ನೆಕ್ಸ್ಟ್ ಏನು ಬಂದು ಇದು ಕೂಡ ಹಾಗೆ ಥರ್ಡ್ ಒನ್, ಮೂರು ಬಿರಿಯಾನಿ ಪಾಟ್ ಸಿಕ್ಕಿದೆ. ಒಂದು ಮೀಡಿಯಮ್ ಸೈಜ್ ಇದ್ದು ಮತ್ತು ಎರಡು ಲಾರ್ಜ್ ಸೈಜ್. ಅದಾಯಿತು. ಇವಾಗ ಇದು ನೋಡಿ, ಇದು ಕೂಡ ಹಾಗೆ third D dining set. Dining set ಕೂಡ ಮೂರು ಸಿಕ್ಕಿತ್ತು, ಬಿರಿಯಾನಿ ಪಾಟ್ ಕೂಡ ಮೂರು ಸಿಕ್ಕಿತ್ತು. ಆಮೇಲೇನು ಅದು ಆಯ್ತಲ್ವಾ. ನೆಕ್ಸ್ಟ್ ನೋಡುವ ಏನಿದೆಯಾ ಅಂತ. ಅದಾಯಿತು. ಇದು ನೋಡಿ ರೈಸ್ ಕುಕ್ಕರ್. ನಾನು ಹೇಳಿದ್ನಲ್ವ ಸೋಜಾ ಅಂಗಡಿಗೆ ಹೋಗಿದ್ವಿ ಅಂತ, ಅಲ್ಲಿ ರೈಸ್ ಕುಕ್ಕರ್ ನೋಡಿದರು, ಮತ್ತೆ ಏನಾದರೂ ಗಿಫ್ಟ್ ಸಿಗ್ಬೋದು, ಯಾಕಂದರೆ ಮತ್ತೆ ವೇಸ್ಟ್ ಆಗ್ತದಲ್ವಾ. ಇವಾಗ ರೈಸ್ ಕುಕ್ಕರ್ ಇದು ಕೂಡ ತುಂಬ ಚೆನ್ನಾಗಿದೆ. ಆಮೇಲೇನು ಅದಾಯಿತು. ನೆಕ್ಸ್ಟ್ ಓಪನ್ ಮಾಡ್ತಿದ್ದೇವೆ. ನೋಡಿ ಎಲ್ಲರೂ ಮಕ್ಕಳೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿ ಓಪನ್ ಮಾಡ್ತಿದ್ದಾರೆ. ಇದು ನೋಡಿ ಒಂದು ಪುಡ್ಡಿಂಗ್, ಮತ್ತು ನಮಗೆ ರಂಜಾನಲ್ಲೆಲ್ಲ ತುಂಬ ಈಸಿ ಆಗ್ತದೆ. ಪುಡ್ಡಿಂಗ್ ಬೌಲು ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ನೆಕ್ಸ್ಟ್ ಬಂದು ತೆಂಗಿನಕಾಯಿ ತುರಿಯೋದು. ಇದಕ್ಕೆ ನನಗೆ ಎಕ್ಸಾಕ್ಟ್ಲಿ ಏನು ಹೇಳುವುದಂತ ಗೊತ್ತಿಲ್ಲ. ಆಮೇಲೆ ಅದಾಯಿತು. ಇವಾಗ ನೆಕ್ಸ್ಟು ಅನ್ಬಾಕ್ಸಿಂಗ್ ಮಾಡ್ತಿದ್ದೇವೆ. ಇದು ಬಂದುಬಿಟ್ಟು ಮಗ್ ಸೆಟ್, ತುಂಬ ಬ್ಯೂಟಿಫುಲ್ ಆಗಿದೆ ಇದು. ಅಂದರೆ ಓಪನ್ ಮಾಡಲಿಲ್ಲ, ಅಂದರೆ ಅದನ್ನು ತೆಗೆದಿಲ್ಲ, ಅದರಲ್ಲಿ ಇರಲಿ ಅಂತ, ಬೇಕಾದಾಗ ಯೂಸ್ ಮಾಡ್ಬೋದಲ್ವ ಅಂತ. ಇವಾಗ ನೋಡಿ ನೆಕ್ಸ್ಟ್ ಕೂಡ ಅದೇ, ಎರಡು ಸಿಕ್ಕಿದೆ, ಎರಡು ಮಗ್ ಸೆಟ್ ಸಿಕ್ಕಿದೆ. ಇದನ್ನು ಕೂಡ ಹಾಗೆ ಜಾಸ್ತಿ ಓಪನ್ ಮಾಡಲಿಲ್ಲ, ಆಲ್ರೆಡಿ ಗೊತ್ತುಂಟಲ್ವಾ ಅಂತ. ಟೋಟಲಾಗಿ ಮೂರು ಮಗ್ ಸೆಟ್ ಸಿಕ್ಕಿದೆ. ಅದೇ ಹೇಳಿದ್ನಲ್ವ, ಒಂದೊಂದು ಎರಡು ಮೂರೆಲ್ಲ ಸಿಕ್ಕಿದೆ. ಅದಾದ ನಂತರ ಇವಾಗ ಇದನ್ನು ಕೂಡ ಓಪನ್ ಮಾಡ್ತಿದ್ದೇವೆ. ಮೇ ಬಿ ಇದು ಕ್ಲಾಕ್ ಅಂತ ಗೆಸ್ ಮಾಡಿದ್ವಿ ಮೊದಲಿಗೆ. ತುಂಬ ಚೆನ್ನಾಗಿತ್ತು ಈ ಕ್ಲಾಕ್ ಕೂಡ. ಆಮೇಲೆ ಇದು ನೋಡಿ ಒಂದು ಗಿಫ್ಟ್, ಇಡ್ಲಿ ಪಾತ್ರೆ. ಇದು ನೋಡುವಾಗ ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ನಾವು ಹೇಳಿದ್ವಿ ಇದು ಇವರಿಗೆ ತಕ್ಕ ಹಾಗೆ ಇದೆ ಅಂತ. ಅಂದರೆ ಎರಡು ಇದೆ, ತುಂಬ ಕ್ಯೂಟಾಗಿತ್ತು ನೋಡಿ. ಇಷ್ಟೇ ಅದಾಯಿತು. ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಒಂದೊಂದರಲ್ಲಿ ನೇಮ್ ಎಲ್ಲ ಬರೆದಿದ್ದಾರೆ, ಹಾಗೆ ಇದ್ದರೆ ಈಸಿ ಆಗ್ತದೆ. ಇವಾಗ ಇದೇನು, ಇದು ಸ್ಟೀಲ್ ಇದ್ದು ಎಲ್ಲನೂ ಸ್ಟೀಲ್ ಪಾತ್ರೆಗಳು ಎಲ್ಲ ಇದೆ. ಅದರಲ್ಲಿ ಲೋಟ, ಆಮೇಲೆ ಪ್ಲೇಟ್, ಬೌಲು ಇದೆಲ್ಲನೂ ಇದೆ ಅದರಲ್ಲಿ ನೋಡಿ. ಆಮೇಲೆ ನಾನು ಹೇಳಿದ್ನಲ್ಲ ತೆಂಗಿನಕಾಯಿ ತುರಿಯೋದು, ಅದೆರಡು ಸಿಕ್ಕಿತ್ತು. ಫಸ್ಟಿದ್ದು ಕರೆಂಟಲ್ಲಿ ಮಾಡೋದು, ಇದು ಇದರಲ್ಲಿ ನಾರ್ಮಲಾಗಿ ಕರೆಂಟ್ ಇಲ್ಲದಿದ್ದರೆ ಇದು ಕೂಡ ಯೂಸ್ ಆಗ್ತದೆ. ಆಮೇಲೆ ಪುಟ್ಟು ಪಾತ್ರೆ, ಇದು ಕೂಡ ಹಾಗೆ, ಇದು ಕೂಡ ಯೂಸ್ಫುಲ್ ಆಗಿದೆ. ಆಮೇಲೆ ಬಂದು ಇದು ಮೇ ಬಿ ಕಪ್ ಆಗಿರಬೇಕು, ಕಪ್ ಸೆಟ್ ಎಲ್ಲ ನೋಡಿ. ಇದು ಕೂಡ ತುಂಬ ಕ್ಯೂಟ್ ಅನಿಸಿತು. ಎಲ್ಲರೂ ಕೂಡ ತಂದಿದ್ದಾರೆ, ತುಂಬ ಖುಷಿ ಆಯಿತು ಎಲ್ಲನೂ ನೋಡಿ. ಇದು ಮೇ ಬಿ ಎರಡು ಬಂದಿರಬೇಕೇನೋ. ಆಮೇಲೆ ಫೈನಲ್ ಆಗಿ ಕುಕ್ಕರ್, ಕುಕ್ಕರ್ ಇರದೇ ಇರುವುದಿಲ್ಲ, ಎಲ್ಲ ಗಿಫ್ಟಲ್ಲಿ ಒಂದಾದರೂ ಕುಕ್ಕರ್ ಇದ್ದೇ ಇರುತ್ತೆ. ಸೊ ಇಲ್ಲಿ ಮೂರು ಕುಕ್ಕರ್ ಬಂದಿರಬೇಕೇನೋ, ಸಾರಿ ಎರಡು ಕುಕ್ಕರ್, ಒಂದು ಹತ್ತು ಲೀಟ್ರಿದ್ದು, ಆಮೇಲೆ ಒಂದು ಐದು ಲೀಟರ್ ಇದೇನೋ ಬಂದಿರಬೇಕು. ನೋಡಿದೆ, ಐದು ಲೀಟರ್ ಇದ್ದು ಕೂಡ ಇದೆ. ಒಂದು ಪ್ರೆಸಿಡೆಂಟ್ ಮತ್ತೊಂದು ಪ್ರಿಸ್ಟೋಲೈಟ್. ಇದು ಕೂಡ ಹಾಗೆ. ಎಲ್ರಿಗೂ ಕೂಡ ತುಂಬ thanks, ತುಂಬ ಖುಷಿ ಆಯ್ತು ಎಲ್ಲನೂ ನೋಡಿ. ಆಮೇಲೆ ಏನು ಇದು ಏನಂದರೆ bowl set, dinner set again ಏನು ಕೂಡ ಓಪನ್ ಮಾಡಲಿಲ್ಲ, ಇವಾಗ ಎರಡಾಯಿತು. ಆಮೇಲೆ ಏನಾಯಿತು, ಸೊ ಎಲ್ಲ ಗಿಫ್ಟು ಕೂಡ ಅನ್ಬಾಕ್ಸಿಂಗ್ ಮಾಡಿ ಆಯಿತು. ಎಲ್ಲ ಟೇಬಲಲ್ಲಿ ಇಟ್ಟಿದ್ದೇವೆ ನೋಡಿ. ಮತ್ತು ಕೆಲವೊಬ್ಬರು ಹಿಂದಿನ ದಿನವೇ ಕೊಟ್ಟು ಹೋಗಿದ್ರು. ಇದು ನೋಡಿ, ನಾವು ಬಾಕ್ಸ್ ಮಾಡಲಿಲ್ಲ, ರ್ಯಾಪರೆಲ್ಲ ತೆಗೆದಿದ್ದೇವೆ. ಇದು ಗ್ರೈಂಡರ್. ಆಮೇಲೆ ಇದನ್ನು ಕೂಡ ಓಪನ್ ಮಾಡಿದ್ವಿ ಅಲ್ಲೇ. ಆಮೇಲೆ ಒಂದು ಐರನ್ ಟೇಬಲ್ ಇತ್ತು, ಐರನ್ ಟೇಬಲ್ ಕೂಡ. ಇವರು ನೋಡಿ ಇದನ್ನು ಫಸ್ಟಿಗೆ ನಾನೇ ಟ್ರಯಲ್ ಮಾಡ್ತೇನೆ ಅಂತ ಟವಲಲ್ಲಿ ಇಟ್ಕೊಂಡು ಅದನ್ನೆಲ್ಲ ಟ್ರೈ ಮಾಡ್ತಿದ್ದಾರೆ ನೋಡಿ.
ಅವತ್ತು ನೈಟ್ ತುಂಬ ನಾವು ತರಲೆ ಎಲ್ಲ ಮಾಡಿದ್ವಿ, ತುಂಬ ಖುಷಿಯಾಗಿತ್ತು, ತುಂಬ ನಗಾಡಿದ್ದೇವೆ. ಅಂದರೆ ನೋಡಿ ಇವರೇ ಮೇನ್ ಕ್ಯಾರೆಕ್ಟರ್ ಅಂದರೆ ನೋಡಿ ಏನು ಮಾಡ್ತಿದ್ದಾರೆ ಅಂತ. ಇದು ಕೂಡ ಆಯಿತು. ಇವಾಗ ಫ್ರಿಡ್ಜ್ ಒಂದು ಕಿಟ್ ಫ್ರಿಡ್ಜ್ ಕೂಡ ಗಿಫ್ಟ್ ಸಿಕ್ಕಿದ್ದು. ಇದು ಕೂಡ. ಆಮೇಲೆ ಡೈನಿಂಗ್ ಟೇಬಲ್, ಸೋಫಾ ಸೆಟ್ ಅದೆಲ್ಲ ಕೂಡ ಗಿಫ್ಟೇ, ಅದೆಲ್ಲನೂ ಸಿಕ್ಕಿದೆ. ಬಟ್ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಂದರೆ ನಾವು ಬೇಕು ಅಂತ ಹೇಳಲಿಲ್ಲ. ಮತ್ತು ಗಿಫ್ಟೆಲ್ಲ ತರ್ತಾರೆ ನಾರ್ಮಲಾಗಿ ಎಲ್ಲರೂ ಕೂಡ, ಅದು ಇರ್ತದೆ ಅಲ್ವಾ. ಆಮೇಲೆ ಹೇಳಿದ್ನಲ್ವ, ಇದರಲ್ಲೂ ಕೂಡ ಹಾಗೆ ತೆಂಗಿನಕಾಯಿ ತುರಿಯೋದಿದೆಯಲ್ವ, ಅದು ಇದೆ. ಸೊ ಆಯಿತು ಇದಿಷ್ಟು. ಸೊ ಫೈನಲ್ ಇದೊಂದು ಬಾಕಿ ಇತ್ತು, ಜ್ಯೂಸ್ ಮಿಷನ್, ಇದು ಕೂಡ ಹಾಗೆ ಒಂದು ಇದ್ದೇ ಇರ್ತದೆ. ಸೊ ಹಾಗೆಯೇ ಫಂಕ್ಷನ್ ಎಲ್ಲ ಮುಗೀತು, ತುಂಬ ಖುಷಿ ಆಯಿತು. ಇವಾಗ ನಾವು ಹೊಸ ಮನೇಲಿ ಇದ್ದೀವಿ, ಇನ್ನೂ ಕೂಡ ಸೆಟ್ಟಿಂಗ್ ಆಗಲಿಲ್ಲ, ಎಲ್ಲನೂ ಸೆಟ್ಟಿಂಗ್ ಆಗಬೇಕು. ಅದನ್ನೆಲ್ಲ ಸೆಟ್ಟಿಂಗ್ ಮಾಡಿ ಕ್ಲಿಯರ್ ಮಾಡಬೇಕು ಎಲ್ಲನೂ ಕೂಡ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಶೇರ್ ಮಾಡಿ, ಆದಷ್ಟು ವಾಚ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.